ನಮಸ್ತೆ ವೀಕ್ಷಕರೇ, welcome to R R cooking channel. ಇವತ್ತಿನ ವಿಡಿಯೋದಲ್ಲಿ ಒಂದೇ ದಿನಕ್ಕೆ ಸಾಂಬಾರಿಗೆ ಆಗುವಷ್ಟು ಸಾಂಬಾರು ಪುಡಿಯ ವಿಧಾನವನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ಗೆ ಒಂದು ಚಮಚ ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಅರ್ಧ ಚಮಚ ಕಡಲೆಬೇಳೆ, ಅರ್ಧ ಚಮಚ ಉದ್ದಿನಬೇಳೆ, ಮುಕ್ಕಾಲು ಕಪ್ಪು ಕೊತ್ತಂಬರಿ ಕಾಳು, ಆರರಿಂದ ಏಳು ಬ್ಯಾಡಗಿ ಮೆಣಸಿನಕಾಯಿ ಹಾಕಿ ಬಾಡಿಸಿಕೊಳ್ತೀನಿ. ಒಂದು ಚಮಚ ಸಾಸಿವೆ, ಅರ್ಧ ಚಮಚ ಮೆಂತೆಯನ್ನು ಹಾಕಿ ಹುರಿದುಕೊಳ್ತೀನಿ. ಎರಡು ಚಮಚ ಜೀರಿಗೆ ಹಾಕಿ ಹುರಿದುಕೊಳ್ತೀನಿ. ಒಂದು ಕಡಲೆಕಾಳಿನ ಗಾತ್ರದ ಇಂಗು, ಎರಡು ಕರಿಬೇವಿನ ಎಸಳನ್ನು ಹಾಕಿ ಹೊಂಬಣ್ಣ ಬರುವವರೆಗೆ ಹುರಿದುಕೊಳ್ತೀನಿ. ಇವಾಗ ಹುರಿದ ಸಾಂಬಾರ್ ಮಸಾಲೆ ರೆಡಿಯಾಗಿದೆ. ತಣ್ಣಗೆ ಆರಲು ಹುರಿದ ಮಸಾಲೆಯನ್ನು ತೆಗೆದಿಟ್ಕೊಳ್ತೀನಿ. ಹುರಿದ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿಕೊಳ್ತೀನಿ. ಒಂದೇ ದಿನಕ್ಕೆ ಆಗುವಷ್ಟು ಸಾಂಬಾರು ಪುಡಿ ರೆಡಿಯಾಗಿದೆ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲ ವೀಕ್ಷಕರಿಗೂ ಆರ್ ಆರ್ ಕುಕ್ಕಿಂಗ್ ಚಾನಲ್ನಿಂದ ಧನ್ಯವಾದಗಳು.